ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಿಷನ್ 2025 ನನ್ನ ಕನಸಿನ ಕಾಳಗಿ ಪ್ರಣಾಳಿಕೆ ಬಿಡುಗಡೆಯನ್ನು ವಿಧಾನ ಪರಿಷತ್ ಸದಸ್ಯ ಜಗದೇವ್ ಗುತ್ತೇದಾರ್ ಕಾಳಗಿ ನೇತೃತ್ವದಲ್ಲಿ ಇಂದು ಬಿಡುಗಡೆ ಮಾಡಲಾಯಿತು. ಕಾಳಗಿಯ ಪಟ್ಟಣ ಪಂಚಾಯತ್ ಸಾರ್ವತ್ರಿಕ ಚುನಾವಣೆ ನಿಮಿತ್ತ ಕಾಂಗ್ರೆಸ್ ಪಕ್ಷದ ವತಿಯಿಂದ ನನ್ನ ಕನಸಿನ ಕಾಳಗಿ ಪ್ರಣಾಳಿಕೆ ಬಿಡುಗಡೆ ಮಾಡಿ ವಿಧಾನ ಪರಿಷತ್ ಸದಸ್ಯ ಜಗದೇವ್ ಗುತ್ತೇದಾರ್ ಮಾತನಾಡಿದರು.
ಅವರು ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಕೈಗೊಳ್ಳತಕ್ಕಂಥ ಕಾರ್ಯಗಳ ಸಂಪೂರ್ಣ ವಿವರವನ್ನು ಅಲ್ಲಿರ್ತಕ್ಕಂಥ ಈ ಪ್ರಣಾಳಿಕೆ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಜಗದೇವ್ ಗುತ್ತೇದಾರರಿಗೆ, ಜಗದೇವ್ ಗುತ್ತೇದಾರರಿಗೆ.
ಪ್ರಣಾಳಿಕೆ ಬಿಡುಗಡೆ ಮಾಡಿದಂತ.
ಪಟ್ಟಣದ ಮೊದಲನೇ ಬಾರಿಗೆ ಪಟ್ಟಣ ಪಂಚಾಯತ್ ಚುನಾವಣೆ ನಡೀತಾ ಇದೆ. 11 ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದಾರೆ. ಗೆಲ್ಲುವ ವಿಶ್ವಾಸ ಇದೆ, ನಿಮ್ಮ ಅನಿಸಿಕೆ?
ನಮ್ಮ 100ಕ್ಕೆ 100 ಗೆಲ್ತೀವಿ. ನಮ್ಮ ಅನಿಸಿಕೆ ಗೆಲ್ಲೇ ಗೆಲ್ತೀವಿ. ಯಾಕಂದ್ರೆ ನಾವು ಅಭಿವೃದ್ಧಿ ಪರ ಇದ್ದೀವಿ. ಅಭಿವೃದ್ಧಿ ಕೆಲಸ ಯಾವಾಗಲೂ ಮಾಡಿದೀವಿ. ಇಲ್ಲಿ ಎಲ್ಲ ಡೆವಲಪ್ಮೆಂಟ್ ಮಾಡಿ ನಾವು ಕಾಂಗ್ರೆಸ್ ಅಧಿಕಾರದ ಇದ್ದ ಟೈಮಿನಾಗೆ ಮಾಡಿದೀವಿ ಎಲ್ಲ. ಆದ್ರೆ ಮತ್ತೆ ಆಮೇಲೆ ವಿಶ್ವನಾಥ್ ಪಾಟೀಲ್ ಬಂದರು, ಅವರು ಮಾಡಿದ್ದಾರೆ. ಇವ್ರಲಿಂದ ಇವ್ರದ್ದು
ಇಲ್ಲಿಂದ ಜನಗಳಿಗೆ ಏನ್ ಹೇಳಕ್ ಬಯಸ್ತಾರೆ?
ಜನಗಳಿಗೆ ಪ್ರಣಾಳಿಕೆನೇ ಮಾಡಿದ್ವಿ. ಏನೇನು ಮಾಡ್ತೀವಿ ಅಂದ್ಬೋದು ಇದರಲ್ಲಿ ಎಲ್ಲ ಅದ. ಏನೇನು ಮಾಡ್ಬೇಕು ಅಂತ ಎಲ್ಲ ತೋರಿಸಿದ್ವಿ. ಅದು ಎಲ್ಲ ವಾರ್ಡ್ಗಳಲ್ಲಿ ಏನು ಸಮಸ್ಯೆ ಅದ, ನಾವು ಎಲ್ಲನೂ ಸ್ಟಾರ್ಟ್ ಮಾಡ್ತೀವಿ. ನಾವು ಕೆಲಸ ಮುಗಿಸ್ಬಿಡ್ತೀವಿ ಒಂದೇ ನಾ ಹೇಳಲ್ಲ, ಈಗ ಎಲ್ಲದು ಇದು ಚುನಾವಣೆ ಆದ ಕೂಡಲೇ ಸ್ಟಾರ್ಟ್ ಮಾಡಿಬಿಡ್ತೀವಿ. ಎಲ್ಲ ವಾರ್ಡ್ದಾಗ ನಮ್ಮ ನಮ್ಮ ಅಭ್ಯರ್ಥಿಗಳು ಏನೇನು ಮಾತು ಕೊಟ್ಟಾರ ಎಲ್ಲ ಕೆಲಸ ಮಾಡಿಬಿಡ್ತೀವಿ. ಪೆಂಡಿಂಗ್ ಇಡಲ್ಲ ನಾವು, ಸುಳ್ಳು ಭರವಸೆ ಕೊಡಲ್ಲ. ನಾವು ಮಾಡ್ತೀವಿ ಆದ್ರೆ ಆತು ಅಂತ ಹೇಳ್ತೀವಿ, ಇಲ್ಲ ಇಲ್ಲ ಅಂತ ಹೇಳ್ತೀವಿ. ಮತ್ತೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಇಲ್ಲಿ ನಂದು ಸಿಂಗ ಬ್ರಿಡ್ಜ್ ಕಮ್ ಬ್ಯಾರೇಜ್, ಅಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್, ಅದು ನೆಕ್ಸ್ಟ್ ಬರ್ತದೆ. ಅದು ಇದು ಸ್ಟಾರ್ಟ್ ಮಾಡ್ತೀವಿ. ಇದು ಲಿಫ್ಟ್ ಇರಿಗೇಷನ್, ಆಮೇಲೆ ರೈತರ ಗದ್ದೆಗಳಿಗೆ ನೀರಾವರಿ.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ಸುಭಾಷ್ ರಾಠೋಡ್, ಭೀಮರಾವ್ ಟಿಟಿ, ರಮೇಶ್ ಮರ್ಗೋಳ್, ಲಕ್ಷ್ಮಣ್ ಅವಂಟಿ, ರಾಜೇಶ್ ಗುತ್ತೇದಾರ್, ರಾಘವೇಂದ್ರ ಗುತ್ತೇದಾರ್, ಸುನಿಲ್ ದೊಡ್ಮನಿ, ನಗರ ಘಟಕದ ಅಧ್ಯಕ್ಷ ವೇದಪ್ರಕಾಶ್ ಮುಟ್ಗಿ, ಸಂತೋಷ್ ಪತಂಗೇರ್, ಲಚ್ಚಪ್ಪ ಜಮಾದಾರ್, ಕೂಡ ಅಧ್ಯಕ್ಷ ಮಜಾರ್ ಅಲಂ ಖಾನ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ವಿವಿಧ ಘಟಕದ ಅಧ್ಯಕ್ಷರುಗಳು, ಕಾರ್ಯಕರ್ತರು ಭಾಗಿಯಾಗಿದ್ದರು. Shrishail Tegaltippi, on spot news, Kalagi. Kalaburagi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ.
ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.